ಒಂದೇ ಮಳೆಗೆ ಕೊಚ್ಚಿ ಹೋಗಿದೆ ಗೌರ್ ಹಾಗೂ ಮಿರ್ಕಲ್ ರಸ್ತೆ ಸೇತುವೆ. ಇದನ್ನು ಕಂಡು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನಲ್ಲಿ ನಡೆದಿದೆ. ಮಾಜಿ ವಿಧಾನ ಪರಿಷತ್ತಿನ ಸದಸ್ಯ ವಿಜಯ್ ಸಿಂಗ್ ಅವರು ಈ ಸ್ಥಳಕ್ಕೆ ಭೇಟಿ ನೀಡಿ ಸುರಿದ ಮಳೆಗೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಗೌರ್ ಮಿರ್ಕಲ್ ರಸ್ತೆ ಸೇತುವೆಯನ್ನು ಕೊಚ್ಚಿ ಹೋಗಿದ್ದು ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ವಿಧಾನ ಪರಿಷತ್ನ ಮಾಜಿ ಸದಸ್ಯ ವಿಜಯ್ ಸಿಂಗ್ ಅವರು ಸ್ಥಳವನ್ನ ಪರಿಶೀಲಿಸಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಸೇತುವೆಯ ಪುನರ್ನಿರ್ಮಾಣಕ್ಕೆ 50 ಲಕ್ಷ ಅನುದಾನ ಬಿಡುಗಡೆಗೆ ಲೋಕೋಪಯೋಗಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸುವುದಾಗಿ ತಿಳಿಸಿ ಕೂಡಲೇ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ ಅಂತ ತಿಳಿಸಿದರು. ಗ್ರಾಮದ ಸಂಚಾರಕ್ಕೆ ಅನುಕೂಲವಾಗುವಂತೆ ತಾತ್ಕಾಲಿಕವಾದ ಸೇತುವೆ ನಿರ್ಮಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. Basavaraj Pujari, RJ 32 Kannada news, Bidar.
Estimate ಎಲ್ಲಿಲ್ಲ, ಹಾಕ್ಬೇಡ. ಯಾರು ಹೇಳಿದ್ರೆ ಹಾಕಕ್ಕೆ? ಏನ್ ಎಮರ್ಜೆನ್ಸಿ ಹಾಕದ್ ನೀನು? ನೀನೇನು ಮೇಲಿಂದ ಬಂದಿದ್ದೀರಾ ಹಾಕಕ್ಕೆ? ಯಾಕೆ ಮಾಡ್ಬೇಕ್ರಿ? ಹೊಡೆದಾದ್ಮೇಲೆ ಮಾಡ್ತೀರಾ? ಹಾಕ್ಬೇಡ. ಎಸ್ಟಿಮೇಟ್ ಅಲ್ಲಿ ಹಾಕ್ಬೇಡ, ತೆಗಿ ಈಗ. ಒಳ್ಳೆ ಕತೆ ಆಯ್ತು. ನಿನ್ ತಾತಂದ ಇದೆಲ್ಲ ಮಾಡಕ್ಕೆ? ಎಲ್ಲ ಹೋದಾದ್ಮೇಲೆ ಬಂದು ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳಕ್ ಇಲ್ಲಿ ನಿಮ್ ಮಾತು ಕೇಳಕ್ ನಾವು ಇಲ್ಲಿದೀವ ಇಲ್ಲಿ? ಯಾರು ಸತ್ತೋಗಿದ್ರೆ?
ಆಲ್ರೆಡಿ ಹೋಗಿರಿ.
क्या था बच्चा देखो, रवि बोल के बच्चा बोलो रवि कहाँ है रे?
ಫೋನೆ डालो एक FIR, डालो डालो एक FIR.
ए रवि
मालूम होता
को नहीं क्या था, कोई बच्चा ही नहीं सर
ಹಾಕೊಂದು FIR ಬಾ ನಿಮ್ ಜೊತೆ ಹಾಕೊಂಡು. ಒಳ್ಳೆ ಕತೆ ಆಯ್ತು. ಹಾಕ್ ಎಲ್ಲರ ಮೇಲೆ, ಯಾರ್ಯಾರು ಮಾಡಿದಾರೆ ಹಾಕು.
सब खेलने आने को बच्चा है।
ನೀವು ಹಾಕಲ್ಲ, ಏನ್ ಕೆಲಸ ಆಗಲ್ಲ. ಹಾಕಿದ್ರೆ ಮುಂದೆನೂ ಯಾರು ಮಾಡಲ್ಲ. ಏನಪ್ಪಾ?
ರೋಡ್ ಮಾಡಪ್ಪ ಇವ್ರು ಬಂದಿರ ಹೇಳತ್ತಾರ ಗೊತ್ತಿದಾರ.
ನೀವು ಮತ್ತೆ ಮತ್ತೆ ಇನ್ನೊಂದ್ಸಲ ಆದ್ಮೇಲೆ ಕರಿತೀರಿ ನಮಗೆ ಅಷ್ಟೇ ಅಲ್ವಾ?
पूरा खड्डा था सब इतना पूरा अंदर सब उसके ऊपर लेवा करती है।
ಸರ್, ಆಲ್ರೆಡಿ ರೋಡ್ ಮಾಡುವಾಗ ಖಡ್ಡ ಇತ್ರಿ ಆಲ್ರೆಡಿ. ಬ್ಯಾಡಪ್ಪ ಅಂತ ಹೇಳಿದ್ವಿ. ಆಲ್ರೆಡಿ ನಾವು ಕೇಳಿದ್ವಿ, ಆಲ್ರೆಡಿ ರೋಡ್ ಮಾಡಿದ್ರು ಹೇಳಿದ್ವಿ. ಇದು ಮತ್ತೆ ರೋಡ್ ಮತ್ತೆ ಬೀಳ್ತದ, ಮತ್ತೆ ಆಯ್ತು ಪ್ರಾಬ್ಲಮ್.
ಕತೆ ಅಲ್ರಿ, ಬರೀ ರಾಜಕೀಯ ಮಾಡ್ತಾ ಕೂತ್ಕೊಳ್ಳೋಣ ಇಲ್ಲಿ.
ಈ ಪೂರಾ ಹೊತ್ತೆ ಪೂರಾ ಈಗ 2 ದಿನ ಆಯ್ತು, ಹೋಗೋ ಬರ್ರಿ, ಎಷ್ಟ್ ತ್ರಾಸದಣ್ಣ.
और एक साइड से रास्ता बना बोले तो बना रहे भी नहीं।
आप क्या करते हैं? ब्लॉक करें ये रोड में गए तो कौन जाता है इस पे? हाँ?
अरे पैदल जानी तो होना नहीं, दवाखाने पैसा जाता है।
आदमी फंस जाता
अब ऐसे जा रहे हैं, वो लेडीज जा रही सब पैसा तो कहीं के बना को भी नहीं दे रहे, बोले तो सब सब MLA बने।
टू व्हीलर को।
जाओ मेरे बोल रहे बोलने से नहीं, बोलने से दे रहा।
ये पहले का
50 साल पहले का सब लिखे सो देखो यहाँ, दादा कोई आए देखो दादा को।
मालूम है, ये नहीं है, ये दोनों मालूम है। बोले ಅದೇ ಎಷ್ಟು ಕಿಲೋಮೀಟರ್ ಇಲ್ಲಿಂದ? ಅದೇ ಅಲ್ಲಿಂದ ಬರುವಾಗ ಎಲ್ಲ ಕಿತ್ತೋಗಿದೆ ರೋಡು. ಬಾ ಬಾ, ಫೋಟೋ ತೋರಿಸು, ಬಾ ಬಾ ಬಾ, ತೋರಿಸ್ತೀನಿ. ಹೊಸ ರೋಡ್ ಏನಾಗಿಲ್ಲಲ್ಲ, ಬಾ ತೋರಿಸ್ತೀನಿ. ಚಶ್ಮಾ ಹಾಕೊಂಡ್ ಬಾ. ಬಾರಯ್ಯ, ಚಲೋ ಜಿ. ಬತಾಯಿಂಗೆ ಏನಾಗಿಲ್ಲ ಅಂದ್ರೆ ತೋರ್ಸಪ್ಪ, ರೋಡ್ ಚೆನ್ನಾಗಿದೆಯಾ ಇಲ್ಲ ತೋರಿಸಿ.
बोलो
ನಿನ್ನ ಹೆಸರೇನು? ನಿನಗೆ ಆಗುತ್ತೆ ನೋಡು ಮತ್ತೆ ಪ್ರಾಬ್ಲಮ್, ಅರ್ಥ ಆಯ್ತಾ? ಸುಮ್ಮನೆ ನಾವು ರಾಜಕೀಯ ಮಾಡಕ್ ಬಂದಿಲ್ಲ ಇಲ್ಲಿ. ಇದ್ರ ಮೇಲೆ ರಾಜಕೀಯ ಮಾಡಬೇಡಿ, ಸಿಂಪಲ್ ಐತೆ. ಅರ್ಥ ಆಯ್ತಾ?
ಫೋನ್ ಇದು ಮಾಡ್ಲಕ್ಕೆ ಯಾರು ಹಚ್ಲತ್ತಾರ? ಇಲ್ಲ ಅಂದ್ರೆ ಇದು ಮಾಡತ್ತಾರ ಯಾರು?
ಎಲ್ಲಾರು ತಪ್ಪು, ನಮ್ ಸೇರ್ಸಿ ಫಸ್ಟ್ ನಮ್ದೇ. ನೀವು ಸುಮ್ನೆ ಇರ್ತೀರಿ, ನಿಮ್ದು ತಪ್ಪು. ಅರ್ಥ ಆಯ್ತಾ?
नहीं सर, अभी पॉइंट है इसके ऊपर बोले और एक बार आने सर बोली बोली दे रहे नहीं तो क्या बोलना सर?
ನೀವೆಲ್ಲ ಈ ತರ ಎಲ್ಲ ಕೇಳ್ತಾ ಕೇಳ್ತಾ ಇದ್ರೆ ಅಷ್ಟೇ. ಎಸ್ಟಿಮೇಟ್ ಎಲ್ಲಿಂದ ಹಾಕ್ಬೇಡ, ಯಾರು ಹೇಳಿದ್ರೆ ಹಾಕಕ್ಕೆ? ಏನ್ ಎಮರ್ಜೆನ್ಸಿ ಹಾಕದ್ ನೀನು? ನೀನೇನು ಮೇಲಿಂದ ಬಂದಿದ್ದೀರಾ ಹಾಕಕ್ಕೆ? ಯಾಕೆ ಮಾಡ್ಬೇಕ್ರಿ? ಹೊಡೆದಾದ್ಮೇಲೆ ಮಾಡ್ತೀರಾ? ಹಾಕ್ಬೇಡ, ಎಸ್ಟಿಮೇಟ್ ಅಲ್ಲಿ ಹಾಕ್ಬೇಡ, ತೆಗಿ ಈಗ. ಒಳ್ಳೆ ಕತೆ ಆಯ್ತು. ನಿನ್ ತಾತಂದ ಇದೆಲ್ಲ ಮಾಡಕ್ಕೆ? ಎಲ್ಲ ಹೋದಾದ್ಮೇಲೆ ಬಂದು ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳಕ್ ಇಲ್ಲಿ ನಿಮ್ ಮಾತು ಕೇಳಕ್ ನಾವು ಇಲ್ಲಿದೀವ ಇಲ್ಲಿ? ಯಾರು ಸತ್ತೋಗಿದ್ರೆ?
ಅವ್ರು ಹೋಗಿರ್ ಸರ್,
ಆಲ್ರೆಡಿ ಹೋಗಿರಿ.
क्या था बच्चा देखो, रवि बोल के बच्चा बोलो, वो रवि कहाँ है रे?
ಫೋನೆ डालो एक एफआईआर, डालो डालो एक एफआईआर बलमता
ए रवि दादा को नहीं गया, दादा को नहीं बच्चा है नहीं सर
ಹಾಕೊಂದು ಎಫ್ಐಆರ್ ಬಾ ನಿಮ್ ಜೊತೆ ಹಾಕೊಂಡು.
हाँ
ಒಳ್ಳೆ ಕತೆ ಆಯ್ತು, ಹಾಕ್ ಎಲ್ಲರ ಮೇಲೆ, ಯಾರ್ಯಾರು ಮಾಡಿದಾರೆ ಹಾಕು.
तो सब लेने आने को बचा है।
ನೀವು ಹಾಕಲ್ಲ ಏನ್ ಕೆಲಸ ಆಗಲ್ಲ, ಹಾಕಿದ್ರೆ ಮುಂದೆನೂ ಯಾರು ಮಾಡಲ್ಲ.
ಇಲ್ರಿ ರೋಡ್ ಮಾಡಪ್ಪ ಇವ್ರು ಬಂದಿರ ಹೇಳತ್ತಾರ ಗುತ್ತಿದಾರ.
ಏನಪ್ಪಾ? ನೀವು ಮತ್ತೆ ಮತ್ತೆ ಇನ್ನೊಂದ್ಸಲ ಆದ್ಮೇಲೆ ಕರಿತೀರಿ ನಮ್ಗೆ ಅಷ್ಟೇ ಅಲ್ವಾ?
पूरा खड्डा था सब इतना पूरा अंदर सब उसके ऊपर लेवा कर दिया वहाँ।
ಸರ್, ಆಲ್ರೆಡಿ ರೋಡ್ ಮಾಡುವಾಗ ಖಡ್ಡ ಇತ್ರಿ ಆಲ್ರೆಡಿ. ಬ್ಯಾಡಪ್ಪ ಅಂತ ಹೇಳಿದ್ವಿ. ಆಲ್ರೆಡಿ ನಾವು ಕೇಳಿದ್ವಿ, ಅಲ್ಲಿ ರೋಡ್ ಮಾಡಿದ್ರು ಹೇಳಿದ್ವಿ. ಇದು ಮತ್ತೆ ರೋಡ್ ಮತ್ತೆ ಬೀಳ್ತದ, ಮತ್ತೆ ಆಯ್ತದ ಪ್ರಾಬ್ಲಮ್.
ಕತೆ ಅಲ್ರಿ, ಬರೀ ರಾಜಕೀಯ ಮಾಡ್ತಾ ಕೂತ್ಕೊಳ್ಳೋಣ ಇಲ್ಲಿ.
ಈ ಪೂರಾ ಹೊತ್ತೆ ಪೂರಾ ಈಗ 2 ದಿನ ಮತ್ತೆ ಹೋಗೋ ಬರ್ರಿ, ಎಟ್ ತ್ರಾಸದಣ.
और एक साइड से रास्ता बना बोले तो बना रहे भी नहीं।
अब क्या करते हैं, ब्लॉक करें ये रोड में गए तो कौन जाता है इस पे? हाँ?
अरे पैदल जानी तो होना नहीं, दवाखाने पैसा जाता है।
आदमी बैठ जाता अंदर।
अब ऐसे जा रहे हैं वो लेडीज जा रही सब कैसा तो कहीं के बना को नहीं दे रहा बोले तो सब सब एमएलए बनेंगे। जाओ मेरे बोल रहे नहीं बोलनी नहीं दे रहा।
ये पहले का
50 साल पहले का सब लिखे सो देखो यहाँ, दादा को यहाँ है देखो, दादा को।
मालूम है, ये नहीं है, ये दोनों मालूम है बोले।
हाँ।